ಸಕಾಲದಲ್ಲಿ ಬಂದು ನಮ್ಮ ಈ ಸಭೆಗೆ ಒಂದು ಕಳೆ ಕೇಳ್ತೀನಿ.
ಉದ್ಘಾಟನೆ ಮಾಡಿಸ್ಬಿಡಿ.
ಮಾಡಿ.
ಪ್ರಾಸ್ತಾವಿಕ ಏನ್ ಬೇಡ, ಸೀದಾ ತರಬೇತಿಗೆ ಹೋಗೋಣ, ಉದ್ಘಾಟನೆ ಒಂದು ಮಾಡಿಸ್ಬಿಡಿ.
ಸಾಕು. ಈಗ ಈ ಕಾರ್ಯಕ್ರಮ.
DC ಸಾಹೇಬರು ಇದು ನಮ್ಮ ತಾಲೂಕು ಆಫೀಸ್ AC sir ಕಚೇರಿಯಲ್ಲಿ ಮಂಗನ ಕಾಯಿಲೆಗೆ ಸಂಬಂಧಪಟ್ಟಂಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಲ್ಲಿರುವಂತಹ PDOಸ್ಗಳು ಮತ್ತು ಅವರ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಹಾಗೂ ಫಾರೆಸ್ಟ್ ಇಲಾಖೆ ಮತ್ತು ವೆಟರ್ನರಿ ಇಲಾಖೆ ಸಂಪೂರ್ಣ ಪರಸ್ಪರ ಸಹಕಾರವನ್ನು ಇಟ್ಕೊಂಡು ಯಾವುದೇ ಒಂದು ಕೇಸು ಬಂದರೂ ಸಹ ತಕ್ಷಣ ಅದನ್ನು ರಿಯಾಕ್ಟ್ ಆಗಿ ಮುಂದೆ ಅದು ಹರಡದಂತೆ ಅದಕ್ಕೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಮೊನ್ನೆ ದಿವಸ DC ಸಾಹೇಬರು ಮೀಟಿಂಗಲ್ಲಿ ಹೇಳಿದ್ದಾರೆ. ಆ ಉದ್ದೇಶವಾಗಿ ಅಂದೇ ಅವರು ಹೇಳಿದರು, ತಕ್ಷಣವೇ PDO ಮತ್ತು ಅರಣ್ಯ ಇಲಾಖೆ ಹಾಗೂ ವೆಟರ್ನರಿ ಇಲಾಖೆಯನ್ನ ಕರೆದು DHO sir ಹೇಳಿದ್ರು. ತಕ್ಷಣ ಒಂದು ಸಭೆಯನ್ನು ಕರೆದು ಅವರಿಗೆಲ್ಲ ಮಾಹಿತಿಯನ್ನು ಕೊಟ್ಟು, ವಿಶೇಷವಾಗಿ ನಮ್ಮ ಅರಳಗೋಡಿನಲ್ಲಿ ಹೈಯೆಸ್ಟ್ 3 ವರ್ಷದಿಂದ ಕೇಸ್ ಬಂದಿತ್ತು. ಅದೇ ರೀತಿಯಲ್ಲಿ ತುಮರಿ ಭಾಗದಲ್ಲಿಯೂ ಸಹ ಅತಿ ಹೆಚ್ಚು ಕೇಸ್ ಬಂದಿತ್ತು. ಈ ವರ್ಷ ದೇವರ ದಯೆಯಿಂದ ನಮ್ಮ ಸಾಗರ ತಾಲೂಕಿನ ಯಾವುದೇ ಕೇಸ್ ಇಲ್ಲಿವರೆಗೂ ಸಹ ನಮಗೆ ಲಭಿಸಿಲ್ಲ. ಆದರೆ ತೀರ್ಥಹಳ್ಳಿಯಲ್ಲಿ ಒಂದು ಕೇಸ್ ಮೊನ್ನೆ ಬಂದಿದೆ ಅಂತ ಸುದ್ದಿ ಇದೆ. ಹೌದಾ ಸರ್? ಇದೆ. ಆದ್ದರಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ಜೊತೆ ಜೊತೆಯಲ್ಲಿ ಈಗ ಮತ್ತೆ ಕೊರೋನಾ ಅವು ಸಹ ಸ್ವಲ್ಪ ಆಗೋದನ್ನ DHO sir ಅದ್ರ ಬಗ್ಗೆ ಸ್ವಲ್ಪ ಮಾರ್ಗಸೂಚಿ ಬಗ್ಗೆ ಹೇಳ್ತಾರೆ. ಅದನ್ನು ಗ್ರಾಮ ಮಟ್ಟದಲ್ಲಿ ಅತ್ಯಂತ ಯಶಸ್ವಿಯಾಗಿ ತಾವುಗಳೆಲ್ಲ ಎಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯವನ್ನು ಮಾಡಬೇಕು. ಆ ಉದ್ದೇಶವಾಗಿ DC ಸಾಹೇಬರ ನಿರ್ದೇಶನದ ಮೇರೆಗೆ ಇವತ್ತು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಈ ಸಭೆಗೆ ಮೊನ್ನೆ ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲ ನಾವು ಏನು ಹೇಳ್ತಾರೆ ಅದ್ರ ಪಾಲಿಸಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲ 3 4 ಇಲಾಖೆ, ಆರೋಗ್ಯ ಇಲಾಖೆ ಇರ್ಬೋದು, RDPR ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ವೆಟರ್ನರಿ ಡಿಪಾರ್ಟ್ಮೆಂಟ್ ಇರ್ಬೋದು, 4 ಇಲಾಖೆ ಸೇರಿದರೆ ಈ ರೋಗವನ್ನು ನಿಯಂತ್ರಿಸ್ಬೋದು, ಸೊ ಹತೋಟಿಯಲ್ಲಿ ಇಡಬಹುದು ಅನ್ನೋ ಉದ್ದೇಶದಿಂದ ನಮ್ಮೆಲ್ಲರ ಏನು ಕೈ ಜೋಡಿಸಿದರೆ ಈ ಕೆಲಸ ಅಸಾಧ್ಯ ಅನ್ನೋದಿಲ್ಲ. ಯಾಕೆ ಅಂತಂದರೆ 2-3 ವರ್ಷದಿಂದನೂ ಇದು ಆಗ್ತಾ ಇದೆ. ಬಟ್ ಏನಪ್ಪ ಅಂತಂದರೆ ಇದರಲ್ಲಿ ಕೇಸ್ಗಳು ಬಂದ ಮೇಲೆ ನಾವು ಕಂಟ್ರೋಲ್ ಮಾಡೋದು ಕಷ್ಟ. ಅದು ಬರೋದಕ್ಕಿಂತ ಮುಂಚೆ ಮುಂಜಾಗ್ರತಾ ಕ್ರಮಗಳನ್ನ ನಾವು ಎಷ್ಟು ತೊಗೊತೀವೋ ಅಷ್ಟು ಕೇಸ್ಗಳನ್ನ ಕಮ್ಮಿ ಮಾಡ್ಬೋದು. ಸೊ ಆ ಉದ್ದೇಶದಿಂದ ಈಗ ನಿಮಗೆ ನಿಮ್ಮದೇ ಆದಂಥ ಕೆಲಸಗಳನ್ನ ನಾವು ಹೇಳ್ಬೋದು. ಬಟ್ DC sir ಏನು ಹೇಳಿದರು ಅಂತಂದರೆ, ಆ ರೋಗ ಲಕ್ಷಣಗಳನ್ನ ಯಾವ ಥರ ಹರಡುತ್ತೆ ಎಲ್ಲದನ್ನು ಇನ್ಫಾರ್ಮೇಶನ್ ನಿಮಗಿತ್ತು ಅಂತಂದರೆ ಒಂದಲ್ಲ ಒಂದು ಇದರೊಳಗೆ ನೀವು ಆ್ಯಕ್ಷನ್ನು ತಗೋಬೋದು, ನಿಮ್ಮ ಮಾಹಿತಿ ನಮಗೆ ಕೊಡ್ಬೋದು ಅನ್ನೋ ಉದ್ದೇಶದಿಂದ DC sir ಆ ಮಂದಟ್ಟು ಮಾಡಿಕೊಂಡು ಅದನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಈ KFD ಕಾಯಿಲೆ ಹೆಂಗೆ ಬರುತ್ತೆ, ರೋಗ ಲಕ್ಷಣಗಳೇನು, ಅದನ್ನು ಯಾವ ಥರ ಹತೋಟಿ ಮಾಡಬಹುದು ಅನ್ನೋ ಉದ್ದೇಶದಿಂದ ಇವತ್ತು ಟ್ರೈನಿಂಗ್ ಕರೆದಿದ್ದೀವಿ. ಸೊ ಅದನ್ನು ಇನ್ನೊಂದು ಸ್ವಲ್ಪದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಕ್ಕಾಗಿ ನೀವೆಲ್ಲರೂ ಇನ್ನು ಯಾರು ಬರೋರಿದ್ರು ಕೂಡ ಅವರಿಗೆ ಕರೆಸಿ, ಅಂದರೆ ಇಂಪಾರ್ಟೆಂಟ್ ಕೀ ಪರ್ಸನ್ಸ್ ಇರ್ಬೋದು, ಯಾರ ಇನ್ಫಾರ್ಮೇಷನ್ ಬೇಕಂದವ್ರನ್ನ ಕರೆಸ್ಬಿಟ್ರೆ ನಮಗೆ ಸ್ಟಾರ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದಕ್ಕೆಲ್ಲರೂ ಸಹಕರಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮಂಗನ ಕಾಯಿಲೆ ಇಲ್ಲ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸು, ಇದು ಭಾಳಷ್ಟು ಜನಕ್ಕೆ ಫಸ್ಟೇ ಮಿಸ್ ಇದು ಇದೆ. ಮಂಗನ ಕಾಯಿಲೆ ಅಂತ ಹೇಳ್ಬಿಟ್ರೆ ಮಂಗನಿಂದ ಬರುತ್ತೆ ಅನ್ನೋದೊಂದು ಮಿಸ್ಕನ್ಸೆಪ್ಷನ್ ಇದೆ. ಸೊ ಇದು ಮಂಗನಿಂದ ಹರಡೋದಿಲ್ಲ, ಮನುಷ್ಯರಿಂದ ಮನುಷ್ಯರಿಗೂ ಹರಡೋದಿಲ್ಲ. ಇದ್ರು ಉಣ್ಣೆ ಕಚ್ಚೋದ್ರಿಂದ ಬರುತ್ತೆ. ಸೊ ಹಾಗಾಗಿ ಇದು ಉಣ್ಣೆನ ನಾವು ಕಂಟ್ರೋಲ್ ಮಾಡಿದೀವಿ ಅಂದ್ರೆ ಈ ಡಿಸೀಸ್ನ ನಾವು ಆದಷ್ಟು ಕಂಟ್ರೋಲ್ ಮಾಡ್ತೀವಿ. ಒಂದು ಇದು ವೈರಲ್ಲು. ವೈರಲ್ಲು ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ, ಚಿಕನ್ ಗುನ್ಯ ಇರ್ಬೋದು, ಡೆಂಗು ಇರ್ಬೋದು, ಈವನ್ ಕೋವಿಡ್ ಕೂಡ ಇರ್ಬೋದು, ಅದು ಕೂಡ ವೈರಲ್ ಇನ್ಫೆಕ್ಷನ್ನೇ. ಅದೇ ಥರ ಇದಕ್ಕೆ ಕೂಡ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟು. ಏನು ರೋಗ ಲಕ್ಷಣಗಳು ಇರ್ತವೆ ಅದಕ್ಕೆ ತಕ್ಕನಂಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಸೊ ಇದು ಝೂನೋಟಿಕ್ ಅಂತಂದರೆ ಟಿಕ್ಸಿಂದ ಬರೋದ್ರಿಂದ ಇದು ಝೂನೋಟಿಕ್. ಹೆಮರೋಜಿಕ್ ಫೀವರ್ ಅಂತಂದರೆ ಇದರಲ್ಲಿ ರಕ್ತಸ್ರಾವ ಇರ್ಬೋದು, ಪ್ಲೇಟ್ಲೆಟ್ ಕೌಂಟ್, ಡೆಂಗೂಲಿ ಹೆಂಗೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗುತ್ತೋ ಇದರಲ್ಲೂ ಅದೇ ಥರ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗುತ್ತೆ. ರಕ್ತಸ್ರಾವ ಆಗುವಂಥ ಟೆಂಡೆನ್ಸಿ ಇರುತ್ತೆ. ಕಣ್ಣು ಕೆಂಪಗಾಗೋದಿರ್ಬೋದು, ಗಮ್ಸಲ್ಲಿ ಬ್ಲೀಡಿಂಗ್ ಆಗುವಂಥದ್ದು ಇರ್ಬೋದು, ಹಲ್ಲುಗಳ ಸಂಧಿಗಳಲ್ಲಿ ರಕ್ತ ಬರುವಂಥದ್ದು ಇರ್ಬೋದು, ಬೇರೆ ಬೇರೆ ರೆಡ್ ಸ್ಪಾಟ್ಸ್ ಆಗುವಂಥದ್ದು, ಆ ಥರದ್ದು ರೋಗ ಲಕ್ಷಣಗಳು ಇರ್ಬೋದು. ಸೊ ಇದು ಬಯೋಸೇಫ್ಟಿ ಲೆವೆಲ್ 4 ಅಂತಂದರೆ ಇದನ್ನು ಭಾಳಷ್ಟು ಜನ ನೀವು ಅನ್ಕೋಬೋದು, ಚಿಕನ್ ಗುನ್ಯ ಡೆಂಗು ಆದರೆ ಎಲ್ಲ ಕಡೆ ಲ್ಯಾಬಲ್ಲೂ ಟೆಸ್ಟ್ ಮಾಡ್ತಾರೆ, ಇದನ್ನ ಯಾಕೆ ಮಾಡಲ್ಲ ಅಂತ. ಇದು ಎಲ್ಲಂದ್ರೆ ಅಲ್ಲಿ ಮಾಡ್ಲಿಕ್ಕೆ ಬರಲ್ಲ. ಸೊ ಆ ಉದ್ದೇಶದಿಂದನೇ ಸ್ಪೆಸಿಫಿಕ್ ಎಲ್ಲಿ ಒಂದು ನಮ್ಮಲ್ಲಿ ಏನು VDL lab ಇದೆ ಇಡೀ ಕರ್ನಾಟಕದಲ್ಲಿ, ಅದು ಒಂದು ಲ್ಯಾಬಲ್ಲಿ ಅಷ್ಟೇ ನಾವು KFD test ಮಾಡುವಂಥದ್ದು. ಯಾರಿಗಂದ್ರೆ ಅವ್ರಿಗೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ. ಮುಂಚೆ ಈಗ 2 ವರ್ಷದ ಕೋವಿಡ್ ಬರೋದಕ್ಕಿಂತ ಮುಂಚೆ ನಮ್ದು ಒಂದೇ ಇತ್ತು. ಸೌತ್ ಈಗ ಕೇರಳ ಇರ್ಬೋದು, ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ ಸೇರಿದ್ರು ನಮ್ದು VDL ಅಲ್ಲಿ ಒಂದೇ KFD test ಮಾಡುವಂಥದ್ದಿತ್ತು. ಈ ವರ್ಷದಿಂದ ಅವ್ರು ಏನು ಮಾಡಿದ್ದಾರೆ, NIV Pune ಅವರು ಇನ್ನೊಂದು 11 ಲ್ಯಾಬ್ಗಳಿಗೂ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಮಹಾರಾಷ್ಟ್ರ, ಒಂದು 11 ಲ್ಯಾಬ್ ರೆಕಗ್ನೈಸ್ ಮಾಡಿ ಅವ್ರಿಗೂ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಹೈಲಿ ಇದು ಕಂಟಾಜಿಯಸ್ ಅನ್ಬೋದು. ಒಂದು ಅಂದರೆ ಲ್ಯಾಬ್ಗಳಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲಂದ್ರಲ್ಲಿ ಬಿಡೋದಿಲ್ಲ. ಸೊ ಅದರಿಂದ ಅದು ಇನ್ಫೆಕ್ಟ್ ಆಗುತ್ತೆ. ಫಸ್ಟ್ ಟಿಕ್ ಇನ್ಫೆಕ್ಟ್ ಆಗಬೇಕು. ಟಿಕ್ ಇನ್ಫೆಕ್ಟ್ ಆಗಬೇಕು ಅಂದರೆ ಲಾರ್ವಾ ಸ್ಟೇಜಲ್ಲಿ ಇದ್ದಾಗ ಏನು ಬ್ಲಡ್ ಸಕ್ ಮಾಡುತ್ತಲ್ಲ ಅದರಿಂದ ಅದು ಇನ್ಫೆಕ್ಟ್ ಆಗುತ್ತೆ. ಲಾರ್ವಾ ಸ್ಟೇಜಲ್ಲಿ ಇನ್ಫೆಕ್ಟ್ ಆದಾಗ ಅದು ಬ್ಲಡ್ ಏನು ಸಿಗುತ್ತೆ ಅವಾಗ ಅದು ನಿಂಫಿಗೆ ಕನ್ವರ್ಟ್ ಆಗುತ್ತೆ. ನಿಂಫಿಗೆ ಕನ್ವರ್ಟ್ ಆದ ಮೇಲೆ ಅವಾಗೂ ಬ್ಲಡ್ ಸಕ್ ಮಾಡಬೇಕು. ಅದು ಅಡಲ್ಟ್ ಆಗ್ಲಿಕ್ಕೆ ಬ್ಲಡ್ ಸಕ್ ಮಾಡಬೇಕು ಅಂತಂದ್ರೆ ಅದು ಕಾಯ್ಕೊಂತ ಇರುತ್ತೆ. ಈವನ್ ಕಾಂಗ್ರೆಸ್ ಗಿಡ ಅಂತವೆ, ಲಂಟಾನ ಅವೆಲ್ಲ ಗಿಡದಲ್ಲಿ ಇರುತ್ತೆ, ಅದು ಕಾಯ್ತಾ ಇರುತ್ತೆ. ಸೊ ಕಾಯ್ತಾ ಇದ್ದಾಗ ಅದು ಏನ್ ಮಾಡುತ್ತೆ, ಯಾವ್ದು ಕಾಂಟ್ಯಾಕ್ಟಿಗೆ ಬರ್ತಾರೆ ಅವ್ರನ್ನ ಆ ಬಟ್ಟೆಗಾಗ್ಲಿ ದೇಹಕ್ಕೆ ಅಟ್ಯಾಚ್ ಆಗುತ್ತೆ. ಅಟ್ಯಾಚ್ ಆದ ತಕ್ಷಣ ಕಚ್ಚಕ್ಕೆ ಸ್ಟಾರ್ಟ್ ಮಾಡಲ್ಲ.
ಅಟ್ಯಾಚ್ ಆದ್ಮೇಲೆ ಅದಕ್ಕೆ ಸೂಟಬಲ್ ಟೆಂಪರೇಚರ್ ಅನ್ನ ಅದು ಹುಡುಕುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ನಾವೀಗ ಜನಗಳು ಯಾರೇ ತೋಟಕ್ಕೆ ಹೋಗ್ಲಿ, ಯಾರೇ ಕೆಲ್ಸಕ್ಕೆ ಹೋದ್ರು ಕೂಡ ಆ ತರ ಹೋದ ತಕ್ಷಣ ಎವ್ರಿ ಟೂ ಅವರ್ಸ್ ಬೇಕು ಅದಕ್ಕೆ ಸರ್ಚ್ ಮಾಡಿ ಅದು ಕರೆಕ್ಟ್ ಆದ ಪ್ಲೇಸ್ ಹುಡುಕಿ ಕಚ್ಲಿಕ್ಕೆ ಸ್ಟಾರ್ಟ್ ಮಾಡ್ಲಿಕ್ಕೆ ಅಟ್ಲೀಸ್ಟ್ 2 to 3. So ಅವಾಗ ಅದರಿಂದ ವಾಪಸ್ ಬಂದು ಸ್ನಾನ ಮಾಡಿದ್ರೆ ಅಲ್ಲಿಗೆ ಹೋಗ್ಬಿಡುತ್ತೆ. ಸೊ ಇಲ್ಲ ಅಂತಂದ್ರೆ ಕಂಟಿನ್ಯೂಸ್ ಆಗಿ ವರ್ಕಲ್ಲಿ ಇತ್ತು ಅಂದ್ರೆ ಅದು ಕಚ್ಚಿದಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನ ಬ್ಲಡ್ ಸಕ್ ಮಾಡಬೇಕಾದ್ರೆ ವೆಯ್ಟ್ ಏನ್ ಮಾಡ್ತಾ ಇರುತ್ತಲ್ಲ, ಅವಾಗ ಮನುಷ್ಯರ ಕಾಂಟ್ಯಾಕ್ಟಿಗೆ ಬಂದಾಗ ನಮಗೆ ಇನ್ಫೆಕ್ಷನ್ ಆಗುತ್ತೆ ಇರುತ್ತೆ. ಸೊ ಇಷ್ಟಕ್ಕೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋದಿಲ್ಲ, ಎಷ್ಟಕ್ಕಾದ್ರೂ ಆಗ್ಬೋದು. Infection is infectious, load different ಆಗ್ಬೋದು ಅಷ್ಟೇ. ಒಬ್ಬರಿಗೆ ಒಂದು 50 ವೈರಲ್ ಲೋಡ್ ಇರ್ಬೋದು. ಸಿಂಪ್ಟಮ್ಸ್ ಕೂಡ ಅಷ್ಟೇ, ವೈರಲ್ ಲೋಡ್ ಮೇಲೆ ಆಗುತ್ತೆ. ಸ್ವಲ್ಪ ವೈರಸ್ ಲೋಡ್ ಇತ್ತು ಅಂತಂದ್ರೆ ಮನುಷ್ಯನಲ್ಲಿ ಸೊ ಶೀತ ಕೆಮ್ಮು ಜ್ವರದಲ್ಲೇ ಕಮ್ಮಿ ಆಗ್ಬೋದು. ಒಬ್ಬೊಬ್ಬರಿಗೆ ಇಮ್ಯುನಿಟಿ ಕಮ್ಮಿ ಇತ್ತು, ವೈರಲ್ ಲೋಡ್ ಜಾಸ್ತಿ ಇತ್ತು ಅಂತಂದ್ರೆ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಅವರು ಗಾರ್ಟಿ ಪೋಚಿಂಗ್ ಕ್ಯಾಂಪ್ಗಳು ಇರ್ತಾವಲ್ಲ, ಅಲ್ಲಿಗೆ ಹೋಗಿದ್ದಾರೆ. ಸೊ ಅವ್ರ ಕ್ಯಾಂಪ್ ಹತ್ರ ಒಂದೆರಡು ಮಂಗಗಳು ಮಬ್ಬಾಗಿ ವೀಕ್ ಆಗಿ ಕುಂತಿದ್ವು ಅಂತ ಆಗಿದ್ದಾವೆ ಅಂತೇಳಿ ಅವರೆಲ್ಲ ಫೀಡ್ ಕೊಟ್ಟು ಎಲ್ಲ ಇದು ಮಾಡಿದ್ದಾರೆ. ಸೊ ಅದು ಒಂದ್ 3-4 ದಿನ ಆದ್ಮೇಲೆ ಸತ್ತೋಗಿದೆ. ಸತ್ತೋದ್ಮೇಲೆ ಅದಾದ ಮೇಲೆ 3-4 ಡೇಸ್ಗೆ ಏನಾಗುತ್ತೆ ಅಂತಂದ್ರೆ, ಸೊ ಫಾರೆಸ್ಟ್ ಅವ್ರು ಇರ್ಬೋದು, ಯಾರೇ ಇರ್ಬೋದು, ಸುತ್ತಮುತ್ತ ಜನಗಳಿಗೆ ಏನ್ ಹೇಳ್ಬೇಕು ಅಂತ ಗುಂಪು ಗುಂಪಲ್ಲೇ ಇರ್ತವೆ. ಅದರಲ್ಲಿ ಒಂದು ಎರಡು ಹಿಂದೆ ಇರ್ತವೆ, ಹಿಂದೆ ಇದ್ದವು ಮನೆ ಸುತ್ತಮುತ್ತಲೇ.